ಡಿಸ್ಕ್ಲೇಮರ್, ನಾನು ಈ ಎಪಿಸೋಡಲ್ಲಿ ಈ ಪುಸ್ತಕದ ಸಮ್ಮರಿ ಅಂದರೆ ಬ್ರೀಫಾಗಿ ಅದರ ಸಾರವನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಇದು ಡೈರೆಕ್ಟ್ ಟ್ರಾನ್ಸ್ಲೇಷನ್ ಅಲ್ಲ. ನನ್ನ ಕಲಿಕೆ, ನಾನು ನನ್ನದು ಹೇಗೆ, ನನ್ನ ದೃಷ್ಟಿಯಿಂದ, ನನ್ನ ದೃಷ್ಟಿಕೋನ ಮತ್ತು ನನ್ನ ಇಂಟರ್ಪ್ರಿಟೇಷನ್, ನಾನು ಹೇಗೆ ನೋಡಿದ್ದೀನಿ, ನಾನು ಹೇಗೆ ಅರ್ಥ ಮಾಡ್ಕೊಂಡಿದ್ದೀನಿ ಈ ಬುಕ್ಕು, ಈ ಪುಸ್ತಕದಲ್ಲಿ ಓದ್ಬಿಟ್ಟು ಈ ಪುಸ್ತಕವನ್ನು ಓದಿ ನಾನು ಏನು ಅರ್ಥ ಮಾಡಿಕೊಂಡೆ ಅದನ್ನು ನಾನು ಇಲ್ಲಿ ಶೇರ್ ಮಾಡಿದ್ದೀನಿ. ಇದು ಡೈರೆಕ್ಟ್ ಟ್ರಾನ್ಸ್ಲೇಷನ್ ಅಥವಾ ಈ ಪುಸ್ತಕದ ಅನುವಾದ ಅಲ್ಲ. ಹಾಗೆಯೇ ಇದು ನಿಮ್ಮ ಕಲಿಕೆಗೆ, ಅಂದರೆ ನೀವು ಇದನ್ನು ತಿಳಿದುಕೊಂಡು ನೀವು ಲರ್ನಿಂಗ್ ಕಲಿತ್ಕೊಂಡು ಇದನ್ನು ಮತ್ತೆ ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳೋ ಉದ್ದೇಶದಿಂದ ನಾನು ಇದನ್ನು ಶೇರ್ ಮಾಡ್ತಾ ಇದ್ದೀನಿ. ಇದರಲ್ಲಿ ಏನು ಕಮರ್ಷಿಯಲ್ ಪರ್ಪೋಸ್ ಇಲ್ಲ, ಹಾಗೆಯೇ ಏನು ದುಡ್ಡು ಮಾಡುವ ಪರ್ಪೋಸ್ ಅಥವಾ ಏನೂ ಇಲ್ಲ. ಸೊ ಇದು ಜಸ್ಟ್ ನಾನು ಏನು ಅರ್ಥ ಮಾಡಿಕೊಂಡೆ ಈ ಪ್ರತಿಯೊಂದು ಪುಸ್ತಕ ಓದಿ ಅದನ್ನು ನಿಮ್ಮೆಲ್ಲರ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. Eat that frog ಇದು ಇಂಟರ್ನ್ಯಾಷನಲ್ ಬೆಸ್ಟ್ ಸೆಲ್ಲರ್, ಅಂದರೆ ಅಂತಾರಾಷ್ಟ್ರೀಯವಾಗಿ ತುಂಬ ತೆಗೆದುಕೊಂಡು ಎಲ್ಲರೂ ಜಾಸ್ತಿ ಜಾಸ್ತಿ ಬೈ ಮಾಡಿರೋ ಬೆಸ್ಟ್ ಸೆಲ್ಲರ್ ಬುಕ್ ಇದು, ಪುಸ್ತಕ ಇದು. ಇದರ ಹೆಸರು Eat That Frog, 21 Great Ways to Stop Procrastinating and Get More Done in Less Time. So ಇದನ್ನು ಬರೆದಿರೋರು Brian Tracy. Eat that frog ಅಂದರೆ ಏನು ಅಂತ ನಿಮಗೆ ಕುತೂಹಲ ಇದೆ ಅಲ್ವಾ? ಇದರ ಅರ್ಥ ಏನು ಅಂದರೆ ನಾವು ಕಪ್ಪೆ ತಿನ್ನಬೇಕು ಅಂತನಾ, ಕಪ್ಪೆ ನುಂಗಬೇಕು ಅಂತನಾ? ಸೊ ಈ ಬುಕ್ಕಲ್ಲಿ, ಪುಸ್ತಕದಲ್ಲಿ ನಾವು ಹೇಗೆ ಕಪ್ಪೆ ತಿನ್ನಬೇಕು, ಹೇಗೆ ಕಪ್ಪೆ ನುಂಗಬೇಕು ಅಂತ ಏನಾದರೂ ಹೇಳಿದಾರಾ, ಬರೆದಿದ್ದಾರಾ ಅಂತ ನಿಮಗೆ ಕುತೂಹಲ ಇರಬೇಕಲ್ವ? ಹಾಗಿದ್ರೆ ಈ ಎಪಿಸೋಡ್ನ ಪೂರ್ತಿ ನೋಡಿ, ಪೂರ್ತಿ ಕೇಳಿ, ನಿಮಗೆ ಗೊತ್ತಾಗುತ್ತೆ. ಹಾಗೆ ನಿಮ್ಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಬೇರೆಯವ್ರ ಜೊತೆಗೆ. ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ನನ್ನ ಚಾನಲ್ಗೆ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ. ಏಕೆಂದರೆ ಇದೊಂದೇ ಬುಕ್ಕಲ್ಲ, ನೆಕ್ಸ್ಟು ಬೇರೆ ಬೇರೆ ಸೀರೀಸಲ್ಲಿ ಬೇರೆ ಬುಕ್ಸ್ನು ತೊಗೊಂಡು, ಈ ಸೀರೀಸಲ್ಲಿ ಬೇರೆ ಬುಕ್ಸ್ನು ತೊಗೊಂಡು ಅದ್ರ ಬಗ್ಗೆನೂ ನಾನು ಏನು ಅರ್ಥ ಮಾಡ್ಕೊಂಡಿದ್ದೀನಿ ಅದ್ರ ಬಗ್ಗೆ ಬ್ರೀಫಾಗಿ ಸಮ್ಮರಿ ನಾನು ಹೇಳ್ತೀನಿ. ಆಯಿತಾ, ಶುರು ಮಾಡೋಣವಾ? ಸೊ ಇದು ಮೊದಲನೇ ಎಪಿಸೋಡ್, ಎಪಿಸೋಡ್ 1. ಇಲ್ಲಿ ನಾನು ಇಂಟ್ರೊಡಕ್ಷನ್ ಸ್ವಲ್ಪ ಈ ಬುಕ್ಕಿನ ಬಗ್ಗೆ, ಪುಸ್ತಕದ ಬಗ್ಗೆ, ಇವರು Brian Tracy ಏನು ಬರೆದಿದ್ದಾರೆ, ಹಾಗೆ ಅವರ ಬಗ್ಗೆ ಪ್ರೀಫೇಸ್ ಮತ್ತು ಇಂಟ್ರೊಡಕ್ಷನ್ ಇದರ ಬಗ್ಗೆ ನಾನು ಹೇಳ್ತೀನಿ. ನಾನು ಹೇಳ್ದ ಹಾಗೆ ಇದು ನಾನು ಏನು ಅರ್ಥ ಮಾಡಿಕೊಂಡೆ ಅನ್ನೋದು ಎಸೆನ್ಸ್ ಅಂದರೆ ಸಾರ ಅಷ್ಟೇ ಆಗಿದೆ. ಇದು ಡೈರೆಕ್ಟ್ ಟ್ರಾನ್ಸ್ಲೇಷನ್ ಅಲ್ಲ. ನಿಮಗೆ ಇಂಟ್ರೆಸ್ಟ್ ಇತ್ತು ಅಂದರೆ ನೀವು ಖಂಡಿತ ಈ ಬುಕ್ ಓದಿ, ತುಂಬಾ ಒಳ್ಳೆಯದಿದೆ, ಇದು ತುಂಬಾ ಯೂಸ್ಫುಲ್ ಆಗಿದೆ, ನನಗಂತೂ ಹೆಲ್ಪ್ ಆಯಿತು. ಇದರ ಮೋಸ್ಟ್ಲಿ ಇದರಲ್ಲಿ ಕನ್ನಡ ಟ್ರಾನ್ಸ್ಲೇಷನ್ನು ಕೂಡ ಸಿಕ್ಕಬಹುದು ಅನಿಸುತ್ತೆ, ಕನ್ನಡಕ್ಕೆ ಅನುವಾದ ಮಾಡಿರೋದು ಕೂಡ ಸಿಕ್ಕತ್ತೆ ಅಂತ ನನಗೆ ಅನಿಸುತ್ತೆ. ನನಗೆ ಗೊತ್ತಿಲ್ಲ ಅದು, ಸೊ ಹುಡುಕಿದ್ರೆ ಸಿಕ್ಕಬಹುದು, ಆಯಿತಾ? ಸೊ ಶುರು ಮಾಡೋಣ. ಈ ಮೊದಲ ಎಪಿಸೋಡಲ್ಲಿ ನಾನು ಇದರ ಇಂಟ್ರೊಡಕ್ಷನ್, ಈ ಬುಕ್ಕಿನ ಬಗ್ಗೆ ಬ್ರೀಫಾಗಿ ಚಿಕ್ಕದಾಗಿ ಏನು ಅಂತ ಹೇಳ್ತೀನಿ. ಸೊ ನಾವೆಲ್ಲ ಅಂದ್ಕೊಂಡಂಗೆ ತುಂಬ ಟೈಮ್ ಇದೆ, ತುಂಬ ಸಮಯ ಇದೆ ಅಂತ ನಮ್ಮ ತಲೆಯಲ್ಲಿ ಯಾವಾಗಲೂ ಇರುತ್ತೆ. ಅಥವಾ ಈಗ ಎಷ್ಟೊಂದು ಕೆಲಸಗಳಿರುತ್ತೆ, ಆಯಿತಾ? ನಾವು ಲಿಸ್ಟ್ ಮಾಡ್ಕೊಂಡಿರ್ತೀವಿ, ಅದನ್ನು ಆಯಿತು ಇವತ್ತು ಇದಿಷ್ಟು ಮಾಡಿದ್ದೀನಿ, ಮುಂದೆ ಸಿಕ್ಕುತ್ತೆ ಟೈಮ್ ಆವಾಗ ಮಾಡೋಣ ಅಂತ ನಾವು ಅನ್ಕೋತಾ ಇರ್ತೀವಿ. ಸೊ ಎಷ್ಟೊಂದು ಕೆಲಸಗಳಿರುತ್ತೆ, ಅದು ಇದು ಇರ್ಬೋದು, ಪರ್ಸನಲ್ ಆಗಿರ್ಬೋದು, ಪ್ರೊಫೆಷ್ನಲ್ ವೈಯಕ್ತಿಕ ಆಗಿರ್ಬೋದು, <clears throat> job related ಆಗಿರ್ಬೋದು. ಹಾಗೆ ನಾವು ಹೊರಗಡೆ ಕೆಲಸ ಮಾಡೋರಾದರೆ, ಹೊರಗಡೆ ಹೋಗಿ ಕೆಲಸ ಮಾಡೋರಾದರೆ ಹೊರಗಡೆ ಕೆಲಸ ಇರ್ಬೋದು, ಎಲ್ಲ ಈ ಇಮೇಲ್ಸ್ ಇರ್ಬೋದು, ಪ್ರಾಜೆಕ್ಟ್, ಸೋಷಿಯಲ್ ಮೀಡಿಯಾ ಇದಿರ್ಬೋದು, ಓದಲಿಕ್ಕೆ ಎಷ್ಟೊಂದು ಬುಕ್ಸ್ ಇದೆ, ಎಷ್ಟೊಂದು ಮ್ಯಾಗ್ಝಿನ್ಸ್ ಮತ್ತು ನ್ಯೂಸ್ ಪೇಪರ್ ಎಷ್ಟೊಂದಿದೆ ಓದೋದು, ಅದು ಇರ್ಬೋದು. ನಿಜ ಹೇಳೋದಾದರೆ ಯಾವತ್ತೂ ನೀವು ಇದನ್ನೆಲ್ಲ ಮುಗಿಸ್ಲಿಕ್ಕೆ ಆಗೋದೇ ಇಲ್ಲ. ಸೊ ನೀವು ಎಷ್ಟೇ ಟೈಮ್ ಮ್ಯಾನೇಜ್ಮೆಂಟ್ ಮಾಡಿ, ಎಷ್ಟೇ ಪ್ರೊಡಕ್ಟಿವಿಟಿ ಜಾಸ್ತಿ ಮಾಡ್ಕೋತೀವಿ ಅಂತ ಹೇಳಿ ಏನೇ ಮಾಡಿದ್ರು, ನೀವು ಎಷ್ಟೇ ಪ್ರೊಡಕ್ಟಿವಿಟಿ ಟೆಕ್ನಿಕ್ಸ್ ಕಲಿತರು, ಅದರಲ್ಲಿ ಎಕ್ಸ್ಪರ್ಟ್ ಆದರೂ ಯಾವಾಗಲೂ ನಿಮಗೆ ಇರುವ ಸಮಯಕ್ಕಿಂತ ಜಾಸ್ತಿ ಮಾಡೋದಿರುತ್ತೆ. ನಿಮಗೆ ಈಗ 1 ಗಂಟೆ ಇತ್ತು ಅಂದರೆ ಅದು 2 ಗಂಟೆ 3 ಗಂಟೆ ಆಗ ಹಿಡಿಯೋ ಅಷ್ಟು ಕೆಲಸಗಳು ನಿಮ್ಮ ಲಿಸ್ಟಲ್ಲಿರುತ್ತೆ. ಯಾವಾಗಲೂ ಹೀಗೆ ಆಗುತ್ತೆ. ನೀವೇನು ಹೇಳ್ತೀರಾ ಇದ್ರ ಬಗ್ಗೆ? ನಿಮ್ಮ ಟೈಮ್ ಅಂದರೆ ಸಮಯ ಮತ್ತು ಜೀವನದ ಮೇಲೆ ಪೂರ್ತಿ ಕಂಟ್ರೋಲ್ ಯಾವಾಗ ಸಿಗುತ್ತೆ ಅಂದರೆ ನೀವು ಯೋಚನೆ ಮಾಡುವ ರೀತಿ ಬದಲಾಯಿಸಿದಾಗ ಮಾತ್ರ. ನೀವು ಯಾವ ರೀತಿ ಯೋಚನೆ ಮಾಡ್ತೀರಾ, ನಿಮ್ಮ ಥಾಟ್ಸ್ ಮತ್ತು ಥಿಂಕಿಂಗ್ ನೀವು ಚೇಂಜ್ ಮಾಡಿದ್ರೆ ಆವಾಗ ನಿಮ್ಮ ಲೈಫ್ ಬಗ್ಗೆ ನಿಮಗೆ ಪೂರ್ತಿ ಕಂಟ್ರೋಲ್ ಸಿಗೋ ಚಾನ್ಸಸ್ ಇರುತ್ತೆ. ನೀವು ಹಾಕ್ಕೊಂಡಿರೋ ಎಲ್ಲ ಕಾರ್ಯಗಳ ಲಿಸ್ಟ್ ಮೇಲೆ ಕಂಟ್ರೋಲು ಯಾವಾಗ ಆಗುತ್ತೆ ಅಂದರೆ ನೀವು ಜಾಸ್ತಿ ಸಮಯ ನಿಮಗೆ ಮುಖ್ಯವಾದ ಕೆಲವೇ ಕೆಲವು ಟಾಸ್ಕ್ ಅಥವಾ ಕೆಲವೇ ಕೆಲವು ಕಾರ್ಯಗಳಿಗೆ, ಕೆಲಸಗಳಿಗೆ ಮೀಸಲಿಟ್ಟರೆ ಮಾತ್ರ. ನಿಮಗೆ ಈಗ 100 ಕೆಲಸ ಮಾಡಬೇಕು ಅಂದರೆ 100 ಕೆಲಸನೂ ನಿಮಗೆ ಮುಗಿಸ್ಲಿಕ್ಕೆ ಸಾಧ್ಯವೇ ಇಲ್ಲ. ಏಕೆಂದರೆ ನೀವು ಮಾಡ್ತಾ ಮಾಡ್ತಾ ಇದರಲ್ಲಿ ಇನ್ನೊಂದಿಷ್ಟು ಆ್ಯಡ್ ಆಗ್ತಾ ಹೋಗುತ್ತೆ, ಇನ್ನೊಂದಿಷ್ಟು ಸೇರ್ಪಡೆ ಆಗುತ್ತೆ. ಈಗ 100ರಿಂದ 110 ಆಗುತ್ತೆ, 120 ಆಗುತ್ತೆ, ಆ ಥರ ಆಗುತ್ತೆ. ಅದ್ರ ಬದಲು ನೀವು ನಿಮ್ಮ ಕೆಲಸಗಳಲ್ಲಿ ಯಾವುದು ತುಂಬ ಮುಖ್ಯವಾದ್ದು ನಮಗೆ ಕೆಲಸ, ಈಗ ನಿಮ್ಮಲ್ಲಿ 100 ಇತ್ತು ಅಂದರೆ ಅದನ್ನು ಅರ್ಧ ಅಥವಾ ಕಾಲು ಭಾಗ ಮಾಡಿ, 25 ಕೆಲಸ ಯಾವುದು ಇಂಪಾರ್ಟೆಂಟ್, 25 ಇತ್ತು ಅಂದರೆ 10 ಯಾವುದು, ಹಾಗೆ ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ. ಈಗ 10 ಕೆಲಸ ಇತ್ತು ಅಂದರೆ ಇವತ್ತು ಈ ದಿನ ಮಾಡಲಿಕ್ಕೆ ನನಗೆ ಮೂರು ಮುಖ್ಯವಾದ ಕೆಲಸ ಈವಾಗಲೇ ಜಸ್ಟ್ ನಾವು ಈಗ ಈ ರೈಟ್ ಮೊಮೆಂಟ್, ಈ ಕ್ಷಣ ಯಾವುದು ಮುಖ್ಯವಾದ್ದು ಒಂದು ಕೆಲಸ ಯಾವುದು ಅಂತ ಆರಿಸ್ಕೋಬೇಕು. ಹೀಗೆ ಆರಿಸ್ಕೊಂಡ್ರೆ, ಆ ಟೈಮ್ ಮೀಸಲಿಟ್ಟರೆ ಮಾತ್ರ ನಿಮಗೆ ಈ ಕಾರ್ಯಗಳನ್ನೆಲ್ಲ ಮುಗಿಸ್ಲಿಕ್ಕೆ ಸಾಧ್ಯ. ಹಾಗೆ ಅದ್ರ ಮೇಲೆ ಕಂಟ್ರೋಲ್ ಜಾಸ್ತಿ ಬರುತ್ತೆ.
ಹಾಗಾಗಿ ನಿಮಗೆ ಯಾವುದು ಮುಖ್ಯ ಅನ್ನೋದರ ಬಗ್ಗೆ ಮೊದಲಿಗೆ ಗಮನ ಹರಿಸಬೇಕು. ಓಕೆ, ಸೊ ಈ ಪುಸ್ತಕದ ಲೇಖಕ Brian Tracy. ಸೊ ಇವರು ಟೈಮ್ ಮ್ಯಾನೇಜ್ಮೆಂಟ್ನ ಸ್ಟಡಿ ಮಾಡಿದ್ದಾರೆ. ಸೊ ದೊಡ್ಡ ದೊಡ್ಡ ವ್ಯಕ್ತಿಗಳ ಜೊತೆಗೆ, ದೊಡ್ಡ ದೊಡ್ಡ ಕಂಪನಿಗಳ ಜೊತೆಗೆ ಕೆಲಸ ಮಾಡಿದ್ದಾರೆ. ಹಾಗೆ ಪ್ರಸಿದ್ಧ ವ್ಯಕ್ತಿಯರ ಪುಸ್ತಕಗಳನ್ನು ಓದಿದ್ದಾರೆ. ಸೊ ಯಾರು ಕೆಲವು ಹೇಳೋದಾದರೆ Peter Drucker, Alec MacKenzie, Alan Laskin, Stephen Covey ಮತ್ತು ಅನೇಕರ ಪುಸ್ತಕಗಳನ್ನು ಅವರು ಓದಿದ್ದಾರೆ. ನೂರಾರು ಪುಸ್ತಕ ಮತ್ತು ಸಾವಿರಾರು ಆರ್ಟಿಕಲ್ಸ್ ಎಲ್ಲ ಓದಿ ನಂತರ ಬರೆದಿರೋ ಪುಸ್ತಕ ಇದು. ಇವರಿಗೆ ಟೈಮ್ ಮ್ಯಾನೇಜ್ಮೆಂಟಲ್ಲಿ 40 ವರ್ಷ ಎಕ್ಸ್ಪೀರಿಯನ್ಸ್ ಇದೆ. 40 ವರ್ಷಗಳಿಂದ ಇವರು ಇದನ್ನೆಲ್ಲ ಮಾಡಿ ಈಗ ಫೇಮಸ್ ಇರ್ತಾರೆ, ಯಾರು ಪ್ರಸಿದ್ಧ ಮತ್ತು ಯಶಸ್ಸು ಹೊಂದಿರೋ ವ್ಯಕ್ತಿಗಳದ್ದು ಅವ್ರು ಹೇಗೆ ಕೆಲಸ ಮಾಡ್ತಾರೆ ಅನ್ನೋದನ್ನ ಸೂಕ್ಷ್ಮವಾಗಿ ಗಮನಿಸಿ, ಅಬ್ಸರ್ವ್ ಮಾಡಿ ಎಲ್ಲ ಮಾಡಿ ಈ ಪುಸ್ತಕವನ್ನು ಬರೆದಿದ್ದಾರೆ. ಮತ್ತು ಇನ್ನೊಂದು ಮುಖ್ಯವಾದ ವಿಷಯ ಏನು ಗಮನಿಸಬೇಕು ಅಂದರೆ, ಯಾರು ಈಗಾಗಲೇ ಯಶಸ್ಸು ಆಗಿದ್ದಾರೆ, ಅವರು ಹೇಗೆ ಯಶಸ್ಸು ಪಡೆದರು, ಅವರ ರುಟೀನ್ ಏನು, ದಿನಚರಿ ಏನು, ಅವರ ರಹಸ್ಯ ಒಳಗುಟ್ಟು ಏನು, ಇದನ್ನೆಲ್ಲ ಅವ್ರ ಜೊತೆ ಮಾತಾಡಿ ತಿಳ್ಕೋಬಹುದು. ಇಲ್ಲ ಅವರು ಬರೆದ ಪುಸ್ತಕವನ್ನು ಓದಿ ಕೂಡ ನಾವು ಇನ್ಸ್ಪೈರ್ ಆಗಬಹುದು, ಸ್ಫೂರ್ತಿ ಹೊಂದಬಹುದು. ಸೊ ಅದನ್ನು ನಂತರ ಫಾಲೋ ಮಾಡಬಹುದು. ಸೊ ಸ್ಟಡೀಸಿಂದ ಏನು ಗೊತ್ತಾಗುತ್ತೆ ಅಂದರೆ, ಯಶಸ್ವಿ ವ್ಯಕ್ತಿಗಳು ವಿಭಿನ್ನವಾಗಿ ಕಾರ್ಯವಹಿಸ್ತಾರೆ. ಬೇರೆ ಎಲ್ಲರಿಗಿನ್ನ ಬೇರೆ ರೀತಿ ಇರ್ತಾರೆ ಅವರು. ಆ ಕೆಲಸ ಕಾರ್ಯ ಮಾಡೋ ರೀತಿ ಇದೆಯಲ್ಲ, ಅವರು ತುಂಬಾ ಡಿಫ್ರೆಂಟಾಗಿ ವಿಭಿನ್ನವಾಗಿ ಕೆಲಸ ಮಾಡ್ತಾರೆ. ಸೊ ಅವರ ಯಾವುದೇ ಫೀಲ್ಡ್ ಇರಬಹುದು, ಆ ಫೀಲ್ಡಲ್ಲಿ ಯಶಸ್ಸು ಹೇಗೆ ಬಂತು ಅಂದರೆ, ಯಶಸ್ಸು ಆದರೂ ಅಂದರೆ ಏನೋ ಒಂದು ಡಿಫ್ರೆಂಟ್ ಮೆಥಡ್ಸ್ ಇರುತ್ತೆ, ಡಿಫ್ರೆಂಟ್ ಸ್ಟೈಲ್ಸ್ ಇರುತ್ತೆ, ಅದರಿಂದನೇ ಅವರು ಯಶಸ್ಸು ಆಗಿರ್ತಾರೆ, ಅದರಿಂದನೇ ಅವರು ಸಕ್ಸೀಡ್ ಹೊಂದಿರ್ತಾರೆ ಅವರ ಫೀಲ್ಡಲ್ಲಿ. ಸೊ ಅದನ್ನು ಹೇಗೆ ತಿಳ್ಕೊಳ್ಳೋದು? ಅದನ್ನು ನಿಮ್ಮ ಅಕ್ಕಪಕ್ಕ ಸುತ್ತಮುತ್ತಲು ಅಥವಾ ನೀವು ಕೆಲಸ ಮಾಡೋ ಆಫೀಸಲ್ಲೋ ಇನ್ನೆಲ್ಲೋ ಇದ್ದಾರೆ ಅವರು, ಆ ಥರ ನಿಮಗೆ ಯಶಸ್ಸಾಗಿದ್ದಾರೆ, ಅವರು ತುಂಬ ಸ್ಫೂರ್ತಿ ಆಗ್ತಾಯಿದೆ ಅವರನ್ನು ನೋಡಿ ನಾನು ಆ ಥರ ಆಗಬೇಕು ಅನ್ನೋದಾದರೆ ಅವರನ್ನು ಹೋಗಿ ಅವ್ರ ಜೊತೆ ಮಾತಾಡಿ ತಿಳ್ಕೊಬಹುದು ನೀವು ಹೇಗೆ ನೀವು ಈ ಥರ ನೀವು ಇಷ್ಟೊಂದೆಲ್ಲ ಮ್ಯಾನೇಜ್ ಮಾಡ್ತಾಯಿದ್ದೀರಾ, ತುಂಬಾ ಚೆನ್ನಾಗಿದೆ, ಎಷ್ಟು ಎಕ್ಸಲೆಂಟಾಗಿ ತುಂಬಾ ಚೆನ್ನಾಗಿ ನೀವೆಲ್ಲನೂ ಮ್ಯಾನೇಜ್ ಮಾಡ್ತಾಯಿದ್ದೀರಾ, ರುಟೀನ್ ಆಗಿರ್ಬೋದು, ಎಷ್ಟೊಂದು ಕೆಲಸ ಮಾಡ್ತೀರಾ, ತುಂಬ ಇನ್ಸ್ಪೈರಿಂಗ್ ಆಗಿದೆ ಅಂತ ಹೇಳಿ ಏನು ನಿಮ್ಮ ಒಳಗುಟ್ಟು ಅಂತ ನೀವು ಕೇಳ್ಕೊಬೋದು. ಖಂಡಿತ ನನಗೆ ತಿಳಿಸಿ, ನಾನು ಸ್ವಲ್ಪ ಇನ್ಸ್ಪೈರ್ ಆಗಿ ನಾನು ಸ್ವಲ್ಪ ಅದನ್ನು ಫಾಲೋ ಮಾಡ್ತೀನಿ ಅಂತ. ಇಲ್ಲ ಇನ್ನೂ ಕೆಲವರು ಬೇರೆಯವರು ಇರ್ತಾರೆ, ಈಗ ತುಂಬ ಪಾಪ್ಯುಲರ್ ಫೇಮಸ್ ಆಗಿರೋರು, ಪ್ರಸಿದ್ಧಿ ಹೊಂದಿರೋರು ಪುಸ್ತಕ ಬರೆದಿರ್ತಾರೆ, ಆವಾಗ ಆ ಪುಸ್ತಕನೂ ಕೂಡ ಓದಿ ನೀವು ತಿಳ್ಕೊಬಹುದು.
ಇಲ್ಲಿ Brian Tracy ಹೇಳ್ತಾರೆ, ಈ ಪುಸ್ತಕ ಬರೆದಿದ್ದು ಯಾಕೆ ಅಂತ. ಅವ್ರು ಯಾಕೆ ಬರೆದಿದ್ದಾರೆ ಅಂದರೆ ಎಲ್ರಿಗೂ ತಿಳಿಸ್ಲಿಕ್ಕೆ. ಎಲ್ರಿಗೂ ಏನು ತಿಳಿಸ್ಬೇಕು ಅಂತ ಅಂದ್ಕೊಂಡಿದ್ದಾರೆ, ಅದು ಯಾಕೆ ಹಿಂಗೆ ಬರೆದ್ರು, ಏನನ್ನು ಮನಸ್ಸಲ್ಲಿ ಇಟ್ಕೊಂಡು ಬರೆದ್ರು ಅಂದರೆ, ಎಲ್ಲರೂ ಶೀಘ್ರಗತಿಯಲ್ಲಿ ಅವರವರ ಕೆರಿಯರಲ್ಲಿ ಹೇಗೆ ಪ್ರೋಗ್ರೆಸ್ ಅಂದರೆ ಪ್ರಗತಿ ಹೊಂದಬಹುದು, ಅದರ ಜೊತೆಗೇನೆ ನೀವು ನಿಮ್ಮ ವೈಯಕ್ತಿಕ ಜೀವನವನ್ನು ಹೇಗೆ ಫಲವತ್ತಾಗಿ ಉತ್ಕೃಷ್ಟವಾಗಿ ಮಾಡಿಕೊಳ್ಳಬಹುದು ಅಂತ. ಸೊ ಅದೇ ಅವರ ಮೇನ್ ಪರ್ಪೋಸ್. ಏನು ಕಾರಣ ಅಂದರೆ ಈ ಪುಸ್ತಕ ಬರೀಲಿಕ್ಕೆ ಕಾರಣ ಇದೆ. ಸೊ ಅವರು ಈ 40 ವರ್ಷದ ಈ ಎಲ್ಲ ಎಕ್ಸ್ಪೀರಿಯನ್ಸಿಂದ ಎಲ್ಲನೂ ತಿಳ್ಕೊಂಡ್ರಲ್ಲ, ಕಲ್ತಿದ್ದನ್ನು ಈ ಪುಸ್ತಕದಲ್ಲಿ ಬರೆದು ಎಲ್ಲರಿಗೂ ತಿಳಿಸ್ಲಿಕ್ಕೆ ಅದು ಬರೆದಿದ್ದಾರೆ. ಈ ಪುಸ್ತಕದಲ್ಲಿ ಏನಿದೆ ಅಂತ ಹೇಳಿದ್ರೆ 21 ವಿಧಾನಗಳು, ಟೆಕ್ನಿಕ್ಸ್, ಸ್ಟ್ರಾಟಜೀಸ್ ಕೊಟ್ಟಿದ್ದಾರೆ. ಈ ಸ್ಟ್ರಾಟಜೀಸ್ ಮತ್ತು ವಿಧಾನಗಳು ಬೇಗ ನಿಮಗೆ ರಿಸಲ್ಟ್ ಕೊಡುವಂಥದ್ದು. ಇವೆಲ್ಲ ಪ್ರಾಕ್ಟಿಕಲ್ಲಾಗಿ ಮಾಡಬಹುದು, ಆ್ಯಕ್ಚುಯಲ್ಲಾಗಿ ನೀವು ಜೀವನದಲ್ಲಿ ಅಳವಡಿಸ್ಕೋಬೋದು. ಬರೀ ಥಿಯರಿ ಬುಕ್ಕಿನ ಬದನೆಕಾಯಿ ಅಲ್ಲ ಇದು. ಸಾರಿ, ಬರೀ ಥಿಯರಿ ಬುಕ್ಕಲ್ಲಿ ಕೆಲವೊಂದು ಕೊಡ್ತಾರೆ, ತುಂಬ ದೊಡ್ಡ ದೊಡ್ಡದು ಚೆನ್ನಾಗಿ ಬರೆದಿರ್ತಾರೆ, ಅದು ಓದಲಿಕ್ಕಷ್ಟೇ ಸರಿ ಇರುತ್ತೆ. ನಾವು ಆ್ಯಕ್ಚುಯಲಾಗಿ ಮಾಡಲಿಕ್ಕೆ ನಮಗೆ ಕಷ್ಟ ಆಗುತ್ತೆ. ಇದು ಹಾಗಿಲ್ಲ. ಇದನ್ನು ಆ್ಯಕ್ಚುಯಲಾಗಿ ನೀವು ತುಂಬಾ ಸಿಂಪಲ್ಲಾಗಿರೋ ಸರಳವಾಗಿರುವ ವಿಧಾನಗಳನ್ನು ಹೇಳಿದ್ದಾರೆ. ಇದರಿಂದ ನಿಮಗೆ ಖಂಡಿತ ಯಶಸ್ಸು ಸಿಕ್ಕತ್ತೆ ಅಂತ ಅವರು ಬರೆದಿದ್ದಾರೆ. ಆಮೇಲೆ ಯಶಸ್ಸಿಗೆ ರಹಸ್ಯ ಏನು ಅನ್ನೋದನ್ನು ಕೂಡ ಬರೆದಿದ್ದಾರೆ ಇದರಲ್ಲಿ. ಸೊ ನೀವು eat that frog ಅನ್ನು ಹೇಗೆ ಮಾಡಬೇಕು ಅಂತ ಇದರಲ್ಲಿ ಬರೆದಿದ್ದಾರೆ. ಅದನ್ನು ಕಲ್ತ್ಬಿಟ್ರೆ ನಿಮ್ಗೆ ಯಾವುದೇ ಮಿತಿ ಇಲ್ಲ, ಏನು ಬೇಕಾದರೂ ನೀವು ಸಾಧಿಸಬಹುದು ಅನ್ನೋದ್ರ ಬಗ್ಗೆ ಏನು ಒಂದಿಷ್ಟೂ ನಿಮಗೆ ಶಂಕೆಯೇ ಇಲ್ಲ. ಸೊ ಈ ಪುಸ್ತಕದಲ್ಲಿ ಆ ಥರ ರೀತಿ ಇರುವ ಎಲ್ಲ ಟೆಕ್ನಿಕ್ಸ್, ಸ್ಟ್ರಾಟಜೀಸ್ ಅವರು ಬರೆದಿದ್ದಾರೆ. ಈ ಸಮಯ ಇದೆಯಲ್ಲ, ಅಂದರೆ ಈ ಟೈಮ್, ಈಗಿನ ಸಮಯ, ಮಾಡರ್ನ್ ಟೈಮ್ ತುಂಬ ಪ್ರಶಸ್ತವಾದ ಸಮಯ. ಯಾಕೆ ಅಂತ ಹೇಳಿ, ಇಲ್ಲಿ ಸಾಧನೆ ಮಾಡಲಿಕ್ಕೆ ಎಷ್ಟೊಂದು ಅವಕಾಶಗಳಿದೆ, ಎಷ್ಟೊಂದು ಆಪರ್ಚುನಿಟೀಸ್ ಇದೆ. ಸೊ ತುಂಬ ಸಾಧನೆಗಳು ಮಾಡ್ಕೋಬೋದು. ಆಮೇಲೆ ನಮಗೆ ಸಹಾಯ ಮಾಡಲಿಕ್ಕೆ ಟೆಕ್ನಾಲಜಿ ಕೂಡ ಎಷ್ಟೊಂದು ಮುಂದುವರೆದಿದೆ. ಸೊ ನಮಗೆ ಅದು ಬೇರೆ ಬೇರೆ ಟೆಕ್ನಾಲಜಿ ಯಾವುದೇ ಇರ್ಬೋದು, ಅದನ್ನು ಉಪಯೋಗಿಸ್ಕೊಂಡು ನಾವು ಚೆನ್ನಾಗಿ ನಮ್ಮ ಫೀಲ್ಡ್, ಆರಿಸ್ಕೊಂಡಿರೋ ಫೀಲ್ಡಲ್ಲಿ ನಾವು ಸಾಧನೆ ಮಾಡಿ ಯಶಸ್ಸನ್ನು ಅಚೀವ್ ಮಾಡಬಹುದು. ಹಾಗಾಗಿ ನಾವು ಯಾವುದನ್ನು ಮೊದಲಿಗೆ ಮಾಡ್ತೀವಿ ಅನ್ನೋದನ್ನು ತುಂಬ ಮುಖ್ಯ. ಏಕೆಂದರೆ ಎಷ್ಟೊಂದು ಇನ್ಫ್ಲೂಯೆನ್ಸ್ ಇರುತ್ತೆ, ಎಷ್ಟೊಂದು ಡಿಸ್ಟ್ರ್ಯಾಕ್ಷನ್ಸ್ ಇರುತ್ತೆ. ಸೋಷಿಯಲ್ ಮೀಡಿಯಾ ಇರಬಹುದು, ಇದು ಟೆಕ್ನಾಲಜಿ ಇರೋದ್ರಿಂದ ಎಷ್ಟೊಂದು ಡಿಸ್ಟ್ರ್ಯಾಕ್ಷನ್ಸ್ ಬಂದಿದೆ. ಆಮೇಲೆ ಎಷ್ಟೊಂದು ಆಪರ್ಚುನಿಟೀಸ್ ಇದೆ, ಎಷ್ಟೊಂದು ಮಾಡಲಿಕ್ಕಿದೆ ಅಂತ ಅನ್ನೋ ಸಿಚುಯೇಷನ್ ಕ್ರಿಯೇಟ್ ಆಗಿದೆ. ಅದಕ್ಕೆ ಬೇರೆ ಎಲ್ಲ ಟೈಮ್ಗಿನ ಈ ಟೈಮ್ ಇದೆಯಲ್ಲ, ಈ ಸಮಯ ನಮಗೆ ಯಾವುದನ್ನು ಮೊದಲು ಮಾಡಬೇಕು ಅಂತ ಪ್ರಯಾರಿಟಿ ಸೆಟ್ ಮಾಡೋದು, ಆದ್ಯತೆನ ಮಾಡೋದು, ಮೊದಲು ಸರಿಯಾಗಿ ಆರಿಸ್ಕೊಳ್ಳೋದು ತುಂಬ ಮುಖ್ಯವಾಗುತ್ತೆ. ಇದರಿಂದ ನಮಗೆ ಯಶಸ್ಸು ಸಿಗುವ ಸಾಧ್ಯತೆಗಳು ತುಂಬ ಜಾಸ್ತಿ ಆಗುತ್ತೆ.
ಈಗ ನಾವು ಕಪ್ಪೆಗಳ ಬಗ್ಗೆ ಬರೋಣ. ಅಂದರೆ ಫ್ರಾಗ್ಸ್. ಫ್ರಾಗ್ ಅಂದರೆ ಕಪ್ಪೆ, ನಿಮಗೆ ಗೊತ್ತಿದೆ. ಒಂದು ಹೇಳಿಕೆ ಇದೆ, ಪ್ರತಿದಿನ ಬೆಳಿಗ್ಗೆ ಮೊದಲಿಗೆ ನೀವು ಬೆಳಿಗ್ಗೆ ಎದ್ದ ತಕ್ಷಣ ಮೊದಲಿಗೆ ನೀವು ಒಂದು ಜೀವಂತ ಕಪ್ಪೆನ ತಿನ್ನಬೇಕು. ಅಂದರೆ eat that frog first in the morning. ಇದರಿಂದ ಏನಾಗುತ್ತೆ, ನಿಮ್ಗೆ ಇಡೀ ದಿನ ತೃಪ್ತಿ ಸಿಕ್ಕುತ್ತೆ, ಚೆನ್ನಾಗಾಗುತ್ತೆ ನಿಮ್ದು ಇಡೀ ದಿನ. ಹಾಂ, ತುಂಬಾ ಕಷ್ಟವಾಗಿರೋದು ಅಥವಾ ತುಂಬಾ ಮುಖ್ಯವಾಗಿರೋದು ನಾನು ಆಲ್ರೆಡಿ ಮಾಡಿ ಮುಗಿಸಿದ್ದೀನಿ ಅನ್ನೋ ಆ ತೃಪ್ತಿ, ಆ ಸ್ಫೂರ್ತಿ ಇಡೀ ದಿನ ನಿಮಗೆ ಚೆನ್ನಾಗಿ ಕೆಲಸ ಮಾಡೋ ಇದು ಸಿಕ್ಕುತ್ತೆ, ನಿಮಗೆ ಎನರ್ಜಿ ಸಿಕ್ಕುತ್ತೆ. ಸೊ ಯಾಕೆ ಅಂದರೆ ಮತ್ತೆ ತುಂಬ ವರ್ಸ್ಟ್ ಆಗಿರೋ ಅಥವಾ ಕೆಟ್ಟವಾಗಿರೋ ಕೆಲಸ ನೀವಾಗಲೇ ಆಲ್ರೆಡಿ ಮಾಡಿದ್ದೀರ. ಕೆಲವು ಸಲ ಇದು ಮುಖ್ಯವಾಗಿರೋದು ನಿಮ್ಗೆ ಇಷ್ಟವಾಗಿರಬೇಕು ಅನ್ನೋದು ಕೆಲಸನೂ ಆಗಿರಲ್ಲ. ಕೆಲವೊಂದು ನಿಮ್ಗೆ ಇಷ್ಟ ಇರಲ್ಲ, ಆದರೂ ನೀವು ಮಾಡಲೇಬೇಕು. ಕೆಟ್ಟದಾಗಿರೋದು ಅಂದರೆ ತುಂಬಾ ಕಷ್ಟವಾಗಿರೋದು ಅಥವಾ ಇಷ್ಟವಿಲ್ಲದಿದ್ದು ಅಂಥ ಕೆಲಸ ಏನೋ ಇರುತ್ತೆ, ಅಂಥದ್ದನ್ನೆಲ್ಲ ನೀವು ಮಾಡಲೇಬೇಕದು, ವಿಧಿ ಇಲ್ಲ. ಸೊ ಅಂಥ ಕೆಲಸನ ನೀವು ಮೊದಲನೇ ಮಾಡಿಬಿಡಿ. ಮೊದಲನೇ ಮಾಡಿಬಿಟ್ರೆ ಇಡೀ ದಿನ ನಿಮಗೆ ಏನೂ ಇದಿಲ್ಲ, ನೆಮ್ಮದಿಯಾಗಿ ತೃಪ್ತಿಯಿಂದ ಬೇರೆ ಕೆಲಸಗಳನ್ನು ನೀವು ಮಾಡ್ಬೋದು. ಅದೇ ಇದರ ಅರ್ಥ. ಅಂದರೆ eat that frog first in the morning ಅಂದರೆ ಆ ಕಪ್ಪೆನ ಮೊದಲೇ ತಿಂದುಬಿಡಿ. ಮೊದಲೇ ಸ್ಟಾರ್ಟ್, ನಿಮ್ಮ ದಿನಚರಿ ಶುರು ಆಗೋಕ್ಕಿಂತ ಮುಂಚೆ ಆವಾಗಲೇ ಫಸ್ಟ್ ಮೊದಲನೇಗೆ ಇದನ್ನು ತಿನ್ನಿ ಅಂದರೆ ಇದೇ ಅರ್ಥ. ಈ ಕಪ್ಪೆ ತಿನ್ನೋದ್ರ ಬಗ್ಗೆನೂ ರೂಲ್ಸ್ ಇದೆ, ನಿಯಮಗಳು. ಮೊದಲನೇದು ಏನು ಅಂದರೆ, ಈಗ ನೀವು ಎರಡು ಕಪ್ಪೆಗಳನ್ನು ತಿನ್ನುವ ಪ್ರಸಂಗ ಬಂತು, ಆವಾಗ ಏನಾಗುತ್ತೆ, ನೀವು ತುಂಬಾ ಕೆಟ್ಟದಾಗಿರೋದು, ಅತ್ಯಂತ ಕುರೂಪಿಯಾಗಿರೋ ಕಪ್ಪೆನ ಫಸ್ಟಿಗೆ ನುಂಗಬೇಕಿಲ್ಲ, ಫಸ್ಟಿಗೆ ತಿನ್ನಬೇಕು. ಹಾಗಂದ್ರೆ ಏನರ್ಥ ಅಂದರೆ, ಆ ದಿನ ನಿಮಗೆ ಎರಡು ಮುಖ್ಯವಾದ ಕೆಲಸಗಳಿದೆ, ನಿಮ್ಗೆ ಮಾಡಲಿಕ್ಕೆ ಎರಡು ಮುಖ್ಯವಾದ ಕೆಲಸ ಬಂದಿದೆ. ಸೊ ಆವಾಗ ಏನು ಮಾಡಬೇಕು ನೀವು? ತುಂಬ ದೊಡ್ಡದಾದ ಕಷ್ಟಕರವಾದ, ತುಂಬಾ ಆಗದೇ ಇಲ್ಲಪ್ಪ, ನನಗಿಷ್ಟನೇ, ಅಯ್ಯೋ ದೇವ್ರೆ, ನನಗೆ ಮನಸ್ಸೇ ಆಗಲ್ಲ, ನನಗೇನು ಇಂಟ್ರೆಸ್ಟೇ ಇಲ್ಲ, ಆಸಕ್ತಿನೇ ಇಲ್ಲ ನನಗೆ ಈ ಕೆಲಸ ಮಾಡೋದ್ರ ಬಗ್ಗೆ ಅಂತ ಇರುತ್ತಲ್ಲ, ಆ ಕಾರ್ಯ ಅಥವಾ ಆ ಕೆಲಸನ ಮೊದಲಿಗೆ ಆರಿಸ್ಕೊಂಡು ಮಾಡಿ. ಇದು ಮೊದಲನೆಯ ನಿಯಮ. ಸೆಕೆಂಡ್ ರೂಲ್ ಅಂದರೆ ಎರಡನೇ ನಿಯಮ ಏನಂದರೆ, ನಿಮಗೆ ಜೀವಂತ ಕಪ್ಪೆನ ತಿನ್ನಲೇಬೇಕು ಅಂತ ಹೇಳಿದರೆ ಅದನ್ನು ಮುಂದೆ ಇಟ್ಕೊಂಡು ತುಂಬ ಸಮಯ ಅದನ್ನು ಹಾಗೇ ನೋಡ್ತಾ ಇದ್ದರೆ ಆಗೋಲ್ಲ. ಏನು ಮುಖ್ಯ ಅಂತ ಹೇಳಿದ್ರೆ, ತುಂಬ ಬುದ್ಧಿವಂತಿಕೆ ಅಂದರೆ ತುಂಬ ಸ್ಮಾರ್ಟಾಗಿ ನೀವು ಒಂದು ಹ್ಯಾಬಿಟ್ ಕಲ್ಟಿವೇಟ್ ಮಾಡ್ಕೋಬೇಕು, ಒಂದು ಹ್ಯಾಬಿಟ್ನ ಕಲ್ತ್ಕೋಬೇಕು, ಒಂದು ಅಭ್ಯಾಸ ಬೆಳೆಸ್ಕೋಬೇಕು. ಯಾವುದು ಅದು ಅಂದರೆ, ತುಂಬ ಮುಖ್ಯ ಆದ ಯಾವ ಕೆಲಸ ಇರುತ್ತೋ ಅದನ್ನು ದಿನ ಬೆಳಿಗ್ಗೆ ಮೊದಲಿಗೇನೆ ಅದನ್ನು ಆದಷ್ಟು ಬೇಗ ಮಾಡಿ ಮುಗಿಸ್ಬೇಕು, ತಕ್ಷಣವೇ ಮಾಡಬೇಕು. ಮೀನಮೇಷ ಎಣಿಸ್ಕೊಂಡು ನಿಧಾನ ಮಾಡ್ಕೋಬಾರ್ದು. ಇದೇ ಒಳಗುಟ್ಟು, ಇದೇ ಸೀಕ್ರೆಟ್. ಹಾಗೇನೆ ನಮಗೆ ಯಶಸ್ಸು ಸಿಗುತ್ತೆ. ಸೊ ಯಶಸ್ಸಿನ ಈ ಅಭ್ಯಾಸ ಮಾಡ್ಕೋಬೇಕು. ಇದು ಎರಡನೆಯ ನಿಯಮ.
ಈಗ ಮುಂದೆ ಏನು ಅನ್ನೋದನ್ನು ನೋಡೋಣ, ಆಯಿತಾ? ಇನ್ನೊಂದು ಏನು ಇಂಪಾರ್ಟೆಂಟ್ ಅಂತ ಹೇಳಿದ್ರೆ, ಏನು ಮಾಡ್ಕೋಬೇಕು ಅಂದರೆ, ಏನು ಬೆಳೆಸ್ಕೋಬೇಕು ಅಂದರೆ ಪಾಸಿಟಿವ್ ಅಡಿಕ್ಷನ್. ಅಂದರೆ ಯಶಸ್ಸು ಸಿಕ್ಕ ಮೇಲೆ ಇನ್ನಷ್ಟು ಬೇಕು ಬೇಕು ಅನ್ನಿಸುತ್ತೆ, ಹಾಗೆ ಆ ಥರ ಇರೋ ಧೋರಣೆನ ಬೆಳೆಸ್ಕೋಬೇಕು. ಈಗ ಕಾಫಿ ಕುಡಿಯೋ ಜನ ಇರ್ತಾರಲ್ಲ, ಯಾರ್ಯಾರು ಕಾಫಿ ಕುಡಿಯೋ ಅಭ್ಯಾಸ ಇದೆ ಅವ್ರಿಗೆ ಖಂಡಿತ ಇದು ಅರ್ಥ ಆಗುತ್ತೆ. ಇಲ್ಲಾಂದರೆ ಯಾವುದೊಂದು ಅಭ್ಯಾಸ ಇದೆ ಅದನ್ನು ನೀವು ತೊಗೋಬೋದು. ಎಕ್ಸಾಂಪಲಾಗಿ ಒಂದು ಕಾಫಿ ಕುಡಿಯೋರು ಕೆಲವ್ರು ಇರುತ್ತೆ, ಅದು ಅಭ್ಯಾಸ ಇದ್ದರೆ ಮತ್ತೆ ಮತ್ತೆ ಕುಡಿಬೇಕು, ಮತ್ತೆ ಮತ್ತೆ ಕುಡಿಬೇಕು ಅನ್ನೋ ಚಪಲ ಇರುತ್ತೆ. ಹಾಗೇನೇ ಯಶಸ್ಸನ್ನು ಕೂಡ ಒಂದ್ಸಲ ಯಶಸ್ಸಿನ ರುಚಿ ನೋಡಿದ್ರಿ ಅಂದರೆ ಮತ್ತೆ ಮತ್ತೆ ನನಗೆ ಯಶಸ್ಸು ಬೇಕು, ನನಗೆ ಮತ್ತೆ ಮತ್ತೆ ನಂಗೆ ಸಕ್ಸಸ್ ಬೇಕು ಅನ್ನೋ ಆ ಇದನ್ನ ಆ್ಯಟಿಟ್ಯೂಡ್ನ ಅಭ್ಯಾಸ ಮಾಡ್ಕೋಬೇಕಾಗತ್ತೆ. ಇದಕ್ಕೆ ಯಾವುದೇ ಶಾರ್ಟ್ ಕಟ್ಸ್ ಇಲ್ಲ, ಯಾವುದೇ ಕಳ್ಳ ದಾರಿ ಅಥವಾ ಚಿಕ್ಕ ದಾರಿ ಇಲ್ಲ. ಇದು ನಾವು ಮೇನ್ ರೋಡಲ್ಲೇ ಈ ಥರನೇ ಬೆಳೆಸ್ಕೊಂಡೇ ನಾವು ಮಾಡಲಿಕ್ಕೆ ಆಗತ್ತೆ. ಹಾಗೆಯೇ ಇದು ಯಾವ ಹೊಸ ಅಭ್ಯಾಸನ ಶುರು ಮಾಡಲಿಕ್ಕೂ ಕೂಡ ಶಾರ್ಟ್ ಕಟ್ಸ್ ಇಲ್ಲ. ಅದನ್ನು ಕ್ರಮೇಣ ದಿನ ದಿನ ಮಾಡಿ ಮಾಡಿನೇ ಅದನ್ನು ನಮ್ಮ ಪಕ್ಕಾ ಮಾಡ್ಕೋಬೇಕು, ಅದನ್ನು ಗಟ್ಟಿ ಮಾಡ್ಕೋಬೇಕು, ಅದನ್ನು ನಮ್ಮ ದಿನಚರಿಯಲ್ಲಿ ಒಂದು ಭಾಗವಾಗಿ ಮಾಡ್ಕೋಬೇಕು. ಸೊ ಅದಕ್ಕೆ ಒಂದು ಇವರು ಇದರಲ್ಲಿ ಹೇಳಿದ್ದಾರೆ ಅಂದರೆ 3D ಅಂದ್ಬಿಟ್ಟು, ಅದು 3D rules ಅಂತ. ಸೊ 3D ರೂಲ್ಸ್ನ ಫಾಲೋ ಮಾಡಬೇಕಂದ್ರೆ 3D. ಮೊದಲನೇದು ಡಿಸಿಷನ್ ಅಂದರೆ ನಿರ್ಧಾರ, ಎರಡನೆಯದು ಡಿಸಿಪ್ಲಿನ್, ಮೂರನೆಯ ಡಿ ಡಿಟರ್ಮಿನೇಷನ್. ಅಂದರೆ ಡಿಸಿಷನ್ ನಿರ್ಧಾರ, ಡಿಸಿಪ್ಲಿನ್ ಶಿಸ್ತು, ಡಿಟರ್ಮಿನೇಷನ್ ದೃಢ ನಿರ್ಧಾರ ಅಥವಾ ದೃಢ ನಿರ್ಣಯ. ಸೊ ಮೊದಲಿಗೆ ನೀವು ನಿರ್ಧಾರ ಮಾಡ್ಕೋಬೇಕು, ನಾನು ಈ ಕೆಲಸನ ಮುಗಿಸೇ ಮುಗಿಸ್ತೀನಿ ಅನ್ನೋ ದೃಢ ನಿರ್ಧಾರ ಮಾಡಬೇಕು. ಹಾಗೆ ಎರಡನೆಯದಾಗಿ ಶಿಸ್ತನ್ನು ಅಳವಡಿಸ್ಕೋಬೇಕು. ನೀವು ಯಾವ ಅಭ್ಯಾಸನ ಡೈಲಿ ರುಟೀನ್ ದಿನಚರಿಲಿ ಅಥವಾ ನಿಮ್ಮ ಜೀವನದ ಮುಖ್ಯ ಭಾಗವಾಗಿ ಮಾಡ್ಕೋಬೇಕು ಅಂತೀರಾ, ಅದನ್ನು ಪದೇ ಪದೇ ಮಾಡಿ ಪ್ರಾಕ್ಟೀಸ್ ಮಾಡಬೇಕು, ರಿಪೀಟ್ ಮಾಡಿ. ಎಷ್ಟು ಸಲ ಬೇಕೋ ಅಷ್ಟು ಸಲ. ಹೇಗೆ ಅಂದರೆ ಅದು ಆಟೋಮ್ಯಾಟಿಕ್ಕಾಗಿ ನಿಮ್ಮ ಇದರಲ್ಲಿ ಆಗಬೇಕು, ಅಂದರೆ ಸ್ವಯಂಚಾಲಿತವಾಗಿರಬೇಕು. ಅಂದರೆ ನಿದ್ದೆಯಲ್ಲೂ ನಡ್ಕೊಂಡು ಹೋಗೋ ರೀತಿ ಅನ್ನೋ ಥರ ಅಲ್ಲ, ಹಾಗೆ ಆ ರೀತಿ ಅದ್ರ ಪಾಡಿಗೆ ಅದು ಸಹಜವಾಗಿ ನಿಮ್ಮ ಜೀವನದಲ್ಲಿ ಸೇರಬೇಕು, ಹಾಗೆ ಮಾಡ್ಕೋಬೇಕು. ಮೂರನೇದಾಗಿ ಈಗ ಮೊದಲಿಗೆ ಎರಡನ್ನು ಹೇಳಿದ್ವಲ್ಲ, 2 D ಇದೆಯಲ್ಲ, ಯಾವುದದು? ಡಿಸಿಷನ್ ಮತ್ತು ಡಿಸಿಪ್ಲಿನ್, ಅಂದರೆ ನಿರ್ಧಾರ ಮಾಡೋದು ಮತ್ತು ಶಿಸ್ತು. ಈ ಎರಡನ್ನು ಪ್ರತಿ ಸಲ ತುಂಬ ಸಲ ತುಂಬ ದೃಢ ನಿರ್ಧಾರದಿಂದ ಮಾಡಿ, ಮಾಡೇ ಮಾಡ್ತೀನಿ ಅನ್ನೋ ಮನಸ್ಸನ್ನು ಇಟ್ಕೊಂಡು ಮಾಡಿ. ಸೊ ಈ ಮೂರು ಹಂತಗಳು ಅಥವಾ ಸ್ಟೆಪ್ಸ್ ಅಥವಾ ನಿಯಮ ಅಂತ ಹೇಳ್ಬೋದು, ಇದನ್ನು ರೆಗ್ಯುಲರಾಗಿ ಮಾಡಿದರೆ ನೀವು ಯಾವುದೇ ಹೊಸ ಅಭ್ಯಾಸ ಅಥವಾ ಕಠಿಣವಾದ ಮುಖ್ಯವಾದ ಕೆಲಸನ ಯಶಸ್ಸಾಗಿ ಮಾಡಬಹುದು. ಇದು ಎಲ್ಲದಕ್ಕೂ ಅನ್ವಯಿಸುತ್ತೆ, ಇದು ಒಂದೇ ಅಂತಲ್ಲ, ಯಾವುದನ್ನೇ ತಗೊಳ್ಳಿ, ಈ 3 D ಇದೆಯಲ್ಲ ಅದನ್ನು ನೀವು ಫಾಲೋ ಮಾಡಿದರೆ ನಿಮಗೆ ಯಶಸ್ಸು ಖಂಡಿತ ಸಿಕ್ಕುತ್ತೆ.
ಹೀಗೆ ನೀವು ನಿರ್ಧಾರ ತಗೊಂಡು ಶಿಸ್ತಿನಿಂದ, ದೃಢ ನಿರ್ಣಯದಿಂದ ಫಾಲೋ ಮಾಡಿ ಏನೇ ಮಾಡಬೇಕು ಅಂತ ಇದ್ದರು. ಹಾಗೆಯೇ ಕೂಡ ಈ book summary ಕೂಡ ನಾನು ಹೇಳ್ತಾ ಇದ್ದೀನಲ್ಲ, ಒಂದು ಸಾರ Eat That Frog ಅನ್ನೋ ಪುಸ್ತಕದಿಂದ ಶುರು ಮಾಡಿದ್ದೀನಿ. ಇದನ್ನು ಕೂಡ ಪ್ರತಿ ಎಪಿಸೋಡ್ನ ನಾನು ಖಂಡಿತ ನೋಡ್ತೀನಿ ಅಂತ ನೀವು ದೃಢ ನಿರ್ಧಾರ ಮಾಡಿ ಶಿಸ್ತಿನಿಂದ ನೋಡಿ. ಅದು ನನ್ನ ರಿಕ್ವೆಸ್ಟ್ ನಿಮಗೆಲ್ಲ. ಇವತ್ತಿನ ಈ ಎಪಿಸೋಡಲ್ಲಿ ನಾನು ಇಂಟ್ರೊಡಕ್ಷನ್ ಪಾರ್ಟ್ ಹೇಳಿದ್ದೀನಿ. ಸೊ ಮತ್ತೆ ಮುಂದಿನ ಎಪಿಸೋಡಲ್ಲಿ ಬೇರೆ ಬೇರೆ ಚಾಪ್ಟರ್ಸ್, ಬೇರೆ ಬೇರೆ ಅಧ್ಯಾಯಗಳ ಬಗ್ಗೆ ನಾನು ಹೇಳ್ತೀನಿ. ಸೊ ನೀವು ಖಂಡಿತ ನನಗೆ ತಿಳಿಸಿ ನಿಮಗೆ ಹೇಗೆ ಅನ್ನಿಸ್ತು ಇದು, ಈ ಪುಸ್ತಕದ ಸಾರವನ್ನು ನಾನು ಇಲ್ಲಿವರೆಗೆ ಹೇಳಿದ್ದೀನಿ, ಹೇಗೆ ಅನ್ನಿಸ್ತು ಅಂತ ನೀವು ಖಂಡಿತ ತಿಳಿಸಿ. ನಿಮ್ಮ ಅಭಿಪ್ರಾಯಗಳನ್ನು, ನಿಮ್ಮ ಇದನ್ನು ಕಾಮೆಂಟ್ಸಲ್ಲಿ ತಿಳಿಸಿ ನನಗೆ. ಹಾಗೆ ಇಷ್ಟ ಆಯಿತು ಅಂತ ಹೇಳಿದ್ರು ಕೂಡ ಲೈಕ್ ಮಾಡಿ ಮತ್ತು ಬೇರೆಯವ್ರಿಗೆಲ್ಲ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ನನ್ನ ಚಾನಲ್ನ ಇಲ್ಲಿವರೆಗೂ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ. ನಾನು ಇದೊಂದೇ ಬುಕ್ಕಲ್ಲ, ಇನ್ನೂ ತುಂಬ ತುಂಬ ಪುಸ್ತಕಗಳ ಬಗ್ಗೆ ನಿಮಗೆ ಹೀಗೆ ನಾನು ಶೇರ್ ಮಾಡ್ತೀನಿ. ಸ್ಫೂರ್ತಿದಾಯಕವಾದ ಪುಸ್ತಕಗಳ ಬಗ್ಗೆ ನಾನು ನಿಮ್ಮ ಅದರ ಸಾರವನ್ನು, ನಾನು ಏನು ಕಲ್ತ್ಕೊಂಡೆ, ನಾನೇನು ಅರ್ಥ ಮಾಡಿಕೊಂಡೆ ಅನ್ನೋದ್ರ ಬಗ್ಗೆ ಖಂಡಿತ ನಿಮಗೆಲ್ಲರಿಗೂ ಶೇರ್ ಮಾಡ್ತೀನಿ, ಆಯಿತಾ? ಇಲ್ಲಿ ತನಕ ಕೇಳಿಸ್ಕೊಂಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಸಿಗೋಣ. Take care. Bye bye.